ರೈಲ್ವೆ ಸಚಿವ ವಿ. ಸೋಮಣ್ಣ ಅವರಿಗೆ ರಾಮದುರ್ಗ ರೈಲ್ವೆ ಹೋರಾಟ ಸಮಿತಿಯಿಂದ ಮನವಿ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಲೋಕಾಪುರದಿಂದ ರಾಮದುರ್ಗ, ಸವದತ್ತಿ ಯಲ್ಲಮ್ಮ ಮಾರ್ಗವಾಗಿ ಧಾರವಾಡದವರೆಗೆ ರೈಲ್ವೆ ಮಾರ್ಗಕ್ಕಾಗಿ ನಿರಂತರ ಹೋರಾಟ ನಡೆಯುತ್ತಿದೆ. ಈ ಸಂಬಂಧ ಸ್ಥಳೀಯ ಶಾಸಕರಿಂದ ಹಿಡಿದು ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರವರೆಗೆ ಹಲವು ಬಾರಿ ಮನವಿ ಸಲ್ಲಿಸಲಾಗಿದೆ. ಇದೀಗ ಹುಬ್ಬಳ್ಳಿಯಲ್ಲಿರುವ ದಕ್ಷಿಣ ನೈಋತ್ಯ ರೈಲ್ವೆ ವಿಭಾಗದ ಜನರಲ್ ಮ್ಯಾನೇಜರ್ ಮುಕುಲ್ ಶರಣ್ ಮಾಥುರ್ ಅವರ ಮೂಲಕ ರಾಜ್ಯ ರೈಲ್ವೆ ಸಚಿವ ವಿ. ಸೋಮಣ್ಣ ಅವರಿಗೆ ಮತ್ತೊಮ್ಮೆ ಮನವಿ ಸಲ್ಲಿಸಲಾಯಿತು. karnataka ರೈಲ್ವೆ ಅಭಿವೃದ್ಧಿ ರಾಜ್ಯಾಧ್ಯಕ್ಷ ಕೂತಬುದ್ದಿನ್ ಕಾಜಿ ಮತ್ತು ರಾಮದುರ್ಗ ರೈಲ್ವೆ ಸಮಿತಿಯ ಮುಖಂಡ ಗೈಬು ಜೈನೆಖಾನ್ ಈ ಕುರಿತು ಸಚಿವರ ಗಮನ ಸೆಳೆದರು. ಮನವಿಯಲ್ಲಿ karnataka ದಿಂದ ಸಂಸದರಾಗಿ ಕೇಂದ್ರ ಸಚಿವ ಸಂಪುಟದಲ್ಲಿ ರಾಜ್ಯ ರೈಲ್ವೆ ಸಚಿವರಾಗಿ ಸೇವೆ ಸಲ್ಲಿಸುತ್ತಿರುವುದು ರಾಜ್ಯಕ್ಕೆ ಹೆಮ್ಮೆಯ ವಿಷಯ ಎಂದು ತಿಳಿಸಲಾಯಿತು. ದೇಶದ ಇತರ ರಾಜ್ಯಗಳಿಗೆ ಹೋಲಿಸಿದರೆ karnataka ವು ರೈಲ್ವೆ ಸೌಲಭ್ಯದಲ್ಲಿ ಬಹಳ ಹಿನ್ನಡೆಯನ್ನು ಅನುಭವಿಸುತ್ತಿದೆ. ಹಾಗಾಗಿ ಈ ಸುವರ್ಣ ಅವಕಾಶವನ್ನು ಬಳಸಿಕೊಂಡು ಶ್ರೀ ರೇಣುಕಾ ಯಲ್ಲಮ್ಮ ಮತ್ತು ಶ್ರೀ ರಾಮನ ಭಕ್ತರಿಗೆ ರೈಲ್ವೆ ಸೌಲಭ್ಯ ದೊರಕಿಸಿಕೊಡಬೇಕೆಂದು ಸಮಿತಿ ಮನವಿ ಮಾಡಿದೆ. ಈ ರೈಲ್ವೆ ಮಾರ್ಗಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಮೀಕ್ಷೆ ನಡೆಸಲಾಗಿದ್ದು, ಒಂದು ಸಾವಿರದ ಆರುನೂರ ಅರವತ್ತೇಳು ಕೋಟಿ ರೂಪಾಯಿಗಳ ಕ್ರಿಯಾಯೋಜನೆ ಸಿದ್ಧಗೊಂಡು ಎರಡು ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಆರರಂದು ಕೇಂದ್ರ ರೈಲ್ವೆ ಮಂತ್ರಾಲಯಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಆದರೆ ಈವರೆಗೂ ಕೇಂದ್ರ ರೈಲ್ವೆ ಇಲಾಖೆಯಿಂದ ಯಾವುದೇ ಉತ್ತರ ಬಂದಿಲ್ಲ ಎಂದು ಸಮಿತಿ ಅಸಮಾಧಾನ ವ್ಯಕ್ತಪಡಿಸಿದೆ. ಯೋಜನೆಗೆ ಅಗತ್ಯವಿರುವ ಎಲ್ಲಾ ಸಮೀಕ್ಷೆಗಳು ಸಕಾರಾತ್ಮಕವಾಗಿದ್ದು, ಮುಂಬರುವ ಕೇಂದ್ರ ಬಜೆಟ್ನಲ್ಲಿ ಅನುಷ್ಠಾನಗೊಳಿಸಲು ಯಾವುದೇ ಅಡೆತಡೆಗಳಿಲ್ಲ. ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರ ಕೇಂದ್ರ ರೈಲ್ವೆ ಬಜೆಟ್ನಲ್ಲಿ ಈ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಎಂದು ರೈಲ್ವೆ ಹೋರಾಟ ಸಮಿತಿ ಒತ್ತಾಯಿಸಿದೆ. ಈ ಸಂದರ್ಭದಲ್ಲಿ ಪ್ರೊಪೋಸರ್ ಚಿಕ್ಕನರಗುಂದ್, D F Haji, Shashikant Nellore, Dadapir Kerur, M K Yadawad, Rajashekhar Nidoni, Basavaraj Kappanavar, Shankrappa Toragal, Ashok Chauhan ಹಾಗೂ ಮಹಿಳಾ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮಾನ್ಯ ಬಾಗಲಕೋಟೆ ಜಿಲ್ಲೆಯ, Belgaum ಜಿಲ್ಲೆಯ ಮಹಾಜನತೆಯಲ್ಲಿ ನಾನು ವಿನಂತಿ ಮಾಡ್ಕೋತೀನಿ, ತಾವೆಲ್ಲ ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬರಬೇಕಂತ ಹೇಳಿ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೀರಿ. ನಾ ಹೋರಾಟ ಮಾಡುವಾಗ ತನ ಮನ ಧನದಿಂದ ಸಂಪೂರ್ಣ ನೀವು ಬೆಂಬಲ ಕೊಟ್ಟಿದ್ದೀರಿ. ಅದರಂತೆ ಇವತ್ತು ಬಾಗಲಕೋಟೆಯಿಂದ ಲೋಕಾಪುರವರೆಗೆ ರೈಲು ಮಾರ್ಗ ಅಂದ್ರೆ ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗದ ಒಂದು ಭಾಗವಾಗಿ ಲೋಕಾಪುರವರೆಗೆ ರೈಲು ಹಳಿಗಳ ನಿರ್ಮಾಣ ಆಗೈತಿ. ಆ ಪ್ರಯುಕ್ತ ನಾವು ಮಾನ್ಯ ವಿ ಸೋಮಣ್ಣ ಅವ್ರಿಗೆ ಕಳೆದ ಒಂದು ರೈಲು ನಿಲ್ದಾಣ ಉದ್ಘಾಟನೆ ಸಮಾರಂಭಕ್ಕೆ ಬಂದಾಗ ನೀವು ಲೋಕಾಪುರಕ್ಕೆ ರೈಲು ಪ್ರಾರಂಭ ಮಾಡಿರಿ ಅಂಥೇಳಿ ನಾವು ಅವ್ರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೆವು. ಅದರಂತೆ ಇವತ್ತು ಮಾನ್ಯ ಜನರಲ್ ಮ್ಯಾನೇಜರ್ ನೈಋತ್ಯ ರೈಲ್ವೆ ಹುಬ್ಬಳ್ಳಿ ಇವರಿಗೆ ಇವರು ಇಲಾಖೆಯಿಂದ ಅಧಿಕೃತವಾಗಿ ಲೋಕಾಪುರ ಅವ್ರಿಗೆ ಗಾಡಿ ರೈಲು ಗಾಡಿ ಯಾವಾಗ ಪ್ರಾರಂಭ ಮಾಡ್ತೀರಿ ಅಂಥೇಳಿ ಇವತ್ತು ನಾವು ಒತ್ತಡ ಹಾಕಿದ್ದೀವಿ. ಅತಿ ಶೀಘ್ರದಲ್ಲಿ ರೈಲ್ವೆ ಮಂತ್ರಿಗಳ ಒಂದು ಡೇಟ್ ತಗೊಂಡು ಉದ್ಘಾಟನೆ ಮಾಡೋಕೆ ಅವರು ಸಮಯ ಕೊಡ್ತಾ ಇಲ್ಲ, ನಾವು ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಈ ಸಂದರ್ಭದೊಳಗೆ ಅವರು ಕೊಟ್ಟಾರ. ಅದರಂತೆ ಬಾಗಲಕೋಟೆ ರೈಲು ನಿಲ್ದಾಣ ಆದ್ ಅಮೃತ್ ಭಾರತ ರೈಲು ನಿಲ್ದಾಣದ ಅಡಿಯಲ್ಲಿ ಯೋಜನೆ ಅಡಿಯಲ್ಲಿ ಆಗೈತಿ. ಅಲ್ಲೇ ಸರಿಯಾಗಿ ಆ ಯೋಜನೆಗೆ ಅನುಗುಣವಾಗಿ ಏನು ಸಾರ್ವಜನಿಕ ಸೌಲಭ್ಯ ಸಿಗಬೇಕಾಗಿತ್ತು ಅದು ಸಿಕ್ಕಿಲ್ಲ. ಅದನ್ನು ಮಾಡಿಕೊಡ್ತೀನಂತೂ ಕೂಡ ಜನರಲ್ ಮ್ಯಾನೇಜರ್ ಹೇಳ್ಯಾರ. ಅದರಂತೆ ಡಬ್ಲಿಂಗ್ ಅಂದ್ರೆ ಗದಗ ಟು ಹುಟಗಿ ಟೋಟಲ್ ಎರಡುನೂರ ತೊಂಬತ್ತೊಂಬತ್ತು ಕಿಲೋಮೀಟ್ರ್, ಅದರೊಳಗೆ ಮೂವತ್ತೈದು ಕಿಲೋಮೀಟ್ರ್ ಇನ್ನೂ ಡಬ್ಲಿಂಗ್ ಆಗುವ ಒಂದು ಉಳಿದೈತಿ. ಅದನ್ನು ಕೂಡ ಡಬ್ಲಿಂಗ್ ಅದು ಪೂರ್ಣಗೊಳಿಸಿ ಅದಕ್ಕೆ ವಿದ್ಯುತ್ಕರಣ ಜೋಡಿಸಿ ವಂದೇ ಭಾರತ ರೈಲನ್ನು ಬಾಗಲಕೋಟೆ, ಬಿಜಾಪುರ, ಗದಗ ಭಾಗದೊಳಗೆ ಓಡಾಡಿಸ್ಬೇಕು ಅಂಥೇಳಿ ನಾವು ಒತ್ತಾಯ ಮಾಡಿದಾಗ ಅದನ್ನು ಕೂಡ ಅವರು ಮಾಡುವ ಪ್ರಯತ್ನ ನಾನು ಮಾಡ್ತೀನಿ ಅಂಥೇಳಿ ಒಪ್ಕೊಂಡಾರ. ಅದರಂತೆ ಮತ್ತು ಬೇರೆ ಬೇರೆ ನಾವು ಮನವಿ ಒಳಗೆ ಬೇರೆ ಬೇರೆ ವಿಷಯಗಳನ್ನು ಅಂದ್ರೆ ಬೇರೆ ಬೇರೆ ಗಾಡಿ, ದಿಲ್ಲಿ ಗಾಡಿ ಇರ್ಬೋದು, ಬಿಕಾನೇರ್ ಗಾಡಿ ಇರ್ಬೋದು, ಅದು ಸಾಪ್ತಾಹಿಕದ ಶಿರಡಿ ಸಾಯಿಬಾಬಾ ಗಾಡಿ ಇರ್ಬೋದು, ಸಾಪ್ತಾಹಿಕ ಐತಿ, ಅದನ್ನು ನಾವು ದಿನನಿತ್ಯ ಪ್ರಾರಂಭ ಮಾಡ್ಬೇಕಂತೇಳಿ ಮಾನ್ಯ ಜನರಲ್ ಮ್ಯಾನೇಜರ್ ಮಾನ್ಯ ಬಾಗಲಕೋಟೆ ಜಿಲ್ಲೆಯ Belgaum ಜಿಲ್ಲೆಯ ಮಹಾಜನತೆಯಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ತಾವೆಲ್ಲ ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬರಬೇಕಂಥೇಳಿ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೀರಿ. ನಾ ಹೋರಾಟ ಮಾಡುವಾಗ ತನ ಮನ ಧನದಿಂದ ಸಂಪೂರ್ಣ ನೀವು ಬೆಂಬಲ ಕೊಟ್ಟಿದ್ದೀರಿ. ಅದರಂತೆ ಇವತ್ತು ಬಾಗಲಕೋಟೆಯಿಂದ ಲೋಕಾಪುರವರೆಗೆ ರೈಲು ಮಾರ್ಗ ಅಂದ್ರೆ ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗದ ಒಂದು ಭಾಗವಾಗಿ ಲೋಕಾಪುರವರೆಗೆ ರೈಲು ಹಳಿಗಳ ನಿರ್ಮಾಣ ಆಗೈತಿ. ಆ ಪ್ರಯುಕ್ತ ನಾವು ಮಾನ್ಯ ವಿ ಸೋಮಣ್ಣ ಅವ್ರಿಗೆ ಕಳೆದ ಒಂದು ರೈಲು ನಿಲ್ದಾಣ ಉದ್ಘಾಟನೆ ಸಮಾರಂಭಕ್ಕೆ ಬಂದಾಗ ನೀವು ಲೋಕಾಪುರಕ್ಕೆ ರೈಲು ಪ್ರಾರಂಭ ಮಾಡಿರಿ ಅಂಥೇಳಿ ನಾವು ಅವ್ರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೆವು. ಅದರಂತೆ ಇವತ್ತು ಮಾನ್ಯ ಜನರಲ್ ಮ್ಯಾನೇಜರ್ ನೈಋತ್ಯ ರೈಲ್ವೆ ಹುಬ್ಬಳ್ಳಿ ಇವರಿಗೆ ಇವರು ಇಲಾಖೆಯಿಂದ ಅಧಿಕೃತವಾಗಿ ಲೋಕಾಪುರ ಅವ್ರಿಗೆ ಗಾಡಿ ರೈಲು ಗಾಡಿ ಯಾವಾಗ ಪ್ರಾರಂಭ ಮಾಡ್ತೀರಿ ಅಂಥೇಳಿ ಇವತ್ತು ನಾವು ಒತ್ತಡ ಹಾಕಿದ್ದೀವಿ. ಅತಿ ಶೀಘ್ರದಲ್ಲಿ ರೈಲ್ವೆ ಮಂತ್ರಿಗಳ ಒಂದು ಡೇಟ್ ತಗೊಂಡು ಉದ್ಘಾಟನೆ ಮಾಡೋಕೆ ಅವರು ಸಮಯ ಕೊಡ್ತಾ ಇಲ್ಲ, ನಾವು ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಈ ಸಂದರ್ಭದೊಳಗೆ ಅವರು ಕೊಟ್ಟಾರ. ಅದರಂತೆ ಬಾಗಲಕೋಟೆ ರೈಲು ನಿಲ್ದಾಣ ಆದ್ ಅಮೃತ್ ಭಾರತ ರೈಲು ನಿಲ್ದಾಣದ ಅಡಿಯಲ್ಲಿ, ಯೋಜನೆ ಅಡಿಯಲ್ಲಿ ಆಗೈತಿ. ಅಲ್ಲೇ ಸರಿಯಾಗಿ ಆ ಯೋಜನೆಗೆ ಅನುಗುಣವಾಗಿ ಏನು ಸಾರ್ವಜನಿಕ ಸೌಲಭ್ಯ ಸಿಗಬೇಕಾಗಿತ್ತು ಅದು ಸಿಕ್ಕಿಲ್ಲ. ಅದನ್ನು ಮಾಡಿಕೊಡ್ತೀನಂತೂ ಕೂಡ ಜನರಲ್ ಮ್ಯಾನೇಜರ್ ಹೇಳ್ಯಾರ. ಅದರಂತೆ ಡಬ್ಲಿಂಗ್ ಅಂದ್ರೆ ಗದಗ ಟು ಹುಟಗಿ ಟೋಟಲ್ ಎರಡುನೂರ ತೊಂಬತ್ತೊಂಬತ್ತು ಕಿಲೋಮೀಟ್ರ್, ಅದರೊಳಗೆ ಮೂವತ್ತೈದು ಕಿಲೋಮೀಟ್ರ್ ಇನ್ನೂ ಡಬ್ಲಿಂಗ್ ಆಗುವ ಒಂದು ಉಳಿದೈತಿ. ಅದನ್ನು ಕೂಡ ಡಬ್ಲಿಂಗ್ ಅದು ಪೂರ್ಣಗೊಳಿಸಿ ಅದಕ್ಕೆ ವಿದ್ಯುತ್ಕರಣ ಜೋಡಿಸಿ ವಂದೇ ಭಾರತ ರೈಲನ್ನು ಬಾಗಲಕೋಟೆ, ಬಿಜಾಪುರ, ಗದಗ ಭಾಗದೊಳಗೆ ಓಡಾಡಿಸ್ಬೇಕು ಅಂಥೇಳಿ ನಾವು ಒತ್ತಾಯ ಮಾಡಿದಾಗ ಅದನ್ನು ಕೂಡ ಅವರು ಮಾಡುವ ಪ್ರಯತ್ನ ನಾನು ಮಾಡ್ತೀನಿ ಅಂಥೇಳಿ ಒಪ್ಕೊಂಡಾರ. ಅದರಂತೆ ಮತ್ತು ಬೇರೆ ಬೇರೆ ನಾವು ಮನವಿ ಒಳಗೆ ಬೇರೆ ಬೇರೆ ವಿಷಯಗಳನ್ನು, ಅಂದ್ರೆ ಬೇರೆ ಬೇರೆ ಗಾಡಿ, ದಿಲ್ಲಿ ಗಾಡಿ ಇರ್ಬೋದು, ಬಿಕಾನೇರ್ ಗಾಡಿ ಇರ್ಬೋದು, ಅದು ಸಾಪ್ತಾಹಿಕದ ಶಿರಡಿ ಸಾಯಿಬಾಬಾ ಗಾಡಿ ಇರ್ಬೋದು, ಸಾಪ್ತಾಹಿಕ ಐತಿ. ಅದನ್ನು ನಾವು ದಿನನಿತ್ಯ ಪ್ರಾರಂಭ ಮಾಡ್ಬೇಕಂತೇಳಿ ಮಾನ್ಯ ಜನರಲ್ ಮ್ಯಾನೇಜರ್ ಅವ್ರಿಗೆ ಮನವಿ ಮಾಡಿಕೊಂಡು ಒತ್ತಾಯ ಮಾಡಿವಿ. ಅದಕ್ಕೂ ಕೂಡ ನಾವು ಹೆಚ್ಚಿನ ಪ್ರಮಾಣದೊಳಗೆ ಒಂದು ದಿವಸ ಐತಿ, ಎರಡು ದಿವಸ, ಮೂರು ದಿವಸ ನಾವು ಹೆಚ್ಚು ಓಡಿಸುವಂಗೆ ನಾವು ಕ್ರಮ ತಗೊಂಡುಕೊಳ್ತೀವಿ ಅಂತೇಳಿ ಮಾನ್ಯ ಜನರಲ್ ಮ್ಯಾನೇಜರ್ ಹೇಳ್ಯಾರ. ಅದಕ್ಕೆ ಮಾನ್ಯ general manager South Western Railway ಅವ್ರಿಗೆ ನಾವು ರೈಲ್ವೆ ಹೋರಾಟ ಸಮಿತಿಯ ಪರವಾಗಿ, ರೈಲ್ವೆ ಉಪಯೋಗದಾರರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ನಾನು ಕುತ್ಬುದ್ದೀನ್ ಕಾಜಿ, ನಮಸ್ಕಾರ.
ಏನು ಮನವಿ ಏನು ನೀಡಿದ್ರಿ?
ಉತ್ತರ karnataka ದ ಅಭಿವೃದ್ಧಿಯ ಭಾಗವಾಗಿ ರೈಲ್ವೆ ಅಭಿವೃದ್ಧಿ ಆಗಲೇಬೇಕಾಗಿದೆ. ಈ ಒಂದು ಉತ್ತರ karnataka ದ ಅಭಿವೃದ್ಧಿಗಾಗಿ, ರೈಲ್ವೆ ಅಭಿವೃದ್ಧಿಗಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಾನಾ ರಾಜ್ಯಗಳಿಂದ ರಾಜ್ಯಗಳಲ್ಲಿ ಎಲ್ಲ ಹೋರಾಟಗಳು ನಡೆದು ಎಲ್ಲರಿಗೂ ಮನದಟ್ಟು ಮಾಡುವಂಥದ್ದು ಕೆಲಸನೂ ಆಗಿದ್ದು ಇದೆ.
ಅಲ್ರಿ, ಕನ್ನಡಿಗರಿಗೆ ಪ್ರಾತಿನಿಧ್ಯ ಕೊಡ್ಬೇಕಂತೇಳಿ ಅಲ್ಲಿ G ಎಂ ಆಫೀಸ್ನಾಗ ಎಲ್ಲ ಕೂಡ ಫೋಟೋ ತಿದ್ದುಪಡಿ ಮಾಡಿದ್ದ ನಾನು. ಅದು ಕೇಸ್ ಐತೆ ನನ್ನ ಹತ್ರ.
ಅದರ ಭಾಗವಾಗಿ ಬಾಗಲಕೋಟೆ ಟು ಕುಡಚಿ ಒಂದು ರೈಲ್ವೆ ಮಾರ್ಗ ಆಗಿದೆ.
ಅದು ಸರ್ಕಾರ ನಮ್ಮ ಎಂ ಪಿಗಳು ಮಂತ್ರಿಗಳು ಅದಾರಲ್ಲ ಅಡ್ಡಾಡ್ತಾರೆ, ಅವರು ತಪ್ಪು.
ಅದು ಲೋಕಾಪುರದವರೆಗೆ ಆಗಿದೆ. ಅದರ ಮುಂದೆ ಇನ್ನೂ ಕೆಲಸ ಆಗಿಲ್ಲ, ಅದು ಮುಂದೆ ಕೆಲಸ ಪ್ರಾರಂಭ ಆಗಬೇಕನ್ನುವಂಥದ್ದು ನಮ್ಮ ಒಂದು ಬೇಡಿಕೆ.
ನಾನು ಇಲ್ಲಿ ಹನ್ನೆರಡು ವರ್ಷ ಕೇಸ್ ಹಾಕೊಂಡು ಅಡ್ಡಾಡೀನಿ. ಕನ್ನಡಿಗರಿಗೆ ಸ್ಥಾನಮಾನ ಕೊಡಬೇಕು, ಕನ್ನಡದೊಳಗೆ ಪರೀಕ್ಷೆ ಬರಿಬೇಕು, karnataka ದೊಳಗೆ ಅಪಾಯಿಂಟ್ಮೆಂಟ್ ಆದವ್ರಿಗೆ ಹೆಚ್ಚಿನ ಮೀಸಲಾತಿ ಕೊಡಬೇಕು ಅಂತ ಹೋರಾಟ ಮಾಡಿ ಅಲ್ಲಿ ಆಫೀಸ್ನಾಗಿದ್ದು ಕುರ್ಚಿ ಟೇಬಲ್ ಎಲ್ಲ ಒಡೆದು ತಿಪ್ಪಡಿ ಮಾಡಿ ಕೇಸ್ ಐತೆ ನನ್ನ ಮ್ಯಾಗ.
ಅದರಲ್ಲಿ ಒಂದು ಪ್ರಮುಖವಾದ ಬೇಡಿಕೆ ಏನಂತಂದರೆ, ಲೋಕಾಪುರದಿಂದ ಬಟ್ಕುರ್ಕಿ, ರಾಮದುರ್ಗ, ಸಿರಸಂಗಿ ಮತ್ತು ಸೌದತ್ತಿ ಧಾರವಾಡಕ್ಕೆ ಆ ಲೈನ್ ಕೂಡಿಸ್ಬೇಕನ್ನುವಂಥದ್ದು ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ಮ ಒಂದು ಹೋರಾಟ ನಡೀತಾ ಇದೆ. ಅದರ ಭಾಗವಾಗಿ ಈಗಾಗಲೇ Belgaum ಆಗಲಿ ಮತ್ತು ಹುಬ್ಬಳ್ಳಿ ಧಾರವಾಡ ಆಗಲಿ ಎಲ್ಲ ಜನಪ್ರತಿನಿಧಿಗಳಿಗೆ, ಎಲ್ಲ ಸಂಸತ್ ಸದಸ್ಯರಿಗೆ ಎಲ್ಲರಿಗೂ ಭೇಟಿಯಾಗಿ ಮನದಟ್ಟು ಮಾಡಿದ್ದಿದೆ.
ನಮ್ಮ ಲೆವೆಲ್ದಾಗ ನಮ್ಗೆ ಎಷ್ಟು ನಾವು ಅದು ನಾವು ಮಾಡುವಾಗ ನಾವೆಲ್ಲರೂ ಬಂದ್ರೆ ಒಂದು ಶಕ್ತಿ ಹೆಚ್ಚಾಗ್ತದೆ.
ಇದರ ಭಾಗವಾಗಿ ಏನು ನಮ್ಮ ಕೇಂದ್ರ ಸರ್ಕಾರದ ರೈಲ್ವೆ ಮಂತ್ರಿ ಇದ್ದಾರೆ ಅಶ್ವಿನಿ ವೈಷ್ಣವಿ ಅಂತೇಳಿ, ಅವರು ಈಗಾಗಲೇ ಒಂದು ಪತ್ರ ಕೊಟ್ಟಾರೆ.
ಬಂದಾರ ಅವರು ಬರ್ತೀನಿ. ಅದನ್ನು ಯಾವುದೋ ವಿಷಯಗಳಲ್ಲ, ರೈತರ ಮಾತಾಡ್ತೀನಿ, ಭೂಮಿ ಕಳ್ಕೊಂಡವ್ರು ಮಕ್ಕಳಿಗೆ ನೌಕರಿ ತಗೊಂಡು ಅವ್ರಿಗೆ ಹೆಚ್ಚಿನ ಪರಿಹಾರ ಧನ ಕೊಡ್ತೀವಿ.
ಎರಡು ಸಾವಿರದ ಹದಿನೇಳರಲ್ಲಿ ಇದು ಏನು ಯೋಜನೆ ಮಾಡಬೇ ಸರ್ವೆ ಆಗಿದೆ, ಇದು ಇನ್ನೊಮ್ಮೆ ಯಾಕೆ ಅದು ಆಗಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಕೇಳಿ ಇದನ್ನು ಮಾಡ್ಯಾರ. ಒಂದು ಸರ್ವೆ ಮಾಡಬೇಕನ್ನುವಂಥದ್ದು ಅವರು ಈಗಾಗಲೇ ಒಂದು ಪತ್ರ ಕೊಟ್ಟಾರ.
ಎಲ್ಲ ಗುದ್ದಾಡೀನಿ, ಗುದ್ದಾಡಿ ಗುದ್ದಾಡಿ ಗುದ್ದಾಡಿ
ಆ ಪತ್ರದ ಭಾಗವಾಗಿ ಇವ್ರ ಮೇಲೆ ನಾವು ಒತ್ತಾಯ ಮಾಡೋ ಸಲುವಾಗಿ ಇವತ್ತು ಜನರಲ್ ಮ್ಯಾನೇಜರ್ ಏನಿದ್ದಾರೆ, ರೈಲು ನೈಋತ್ಯ ರೈಲ್ವೆ ಇಲಾಖೆಯ ಜನರಲ್ ಮ್ಯಾನೇಜರ್ ಏನಿದ್ದಾರೆ, ಅವ್ರಿಗೇನೈತಿ ಈ ವೈಷ್ಣವಿಯವರು ಕಳಿಸಿದಂಥ ಪತ್ರದ ಭಾಗವಾಗಿ ಒತ್ತಾಯ ಮಾಡಿ ಏನು ಇದು ಹದಿನಾರು ಹದಿನೇಳರಲ್ಲಿ ಸರ್ವೆ ಆಗಿ ಹತ್ತೊಂಬತ್ತರಲ್ಲಿ ಏನು ರೈಲ್ವೆ ಮಂತ್ರಾಲಯಕ್ಕೆ ಏನು ಫೈಲ್ ಹೋಗಿತ್ತು, ಅದನ್ನು ಇನ್ನೊಮ್ಮೆ ನೋಡಿ ಅದ್ರ ಬಗ್ಗೆ ಕ್ರಮ ತಗೋರಿ.
ನಮ್ಮ ಶಕ್ತಿ ಆಫೀಸ್ ಸೆಂಟ್ರಲ್ ಗೌರ್ಮೆಂಟ್ ಪ್ರಯತ್ನ ಮಾಡ್ತೇನೆ. ಅದಕ್ಕೊಂದು ಐತಿ ನಮ್ದು. ಹತ್ತು ವರ್ಷ
ಅಂಥೇಳಿ ಇವತ್ತು ರಾಮದುರ್ಗ ರೈಲ್ವೆ ಹೋರಾಟ ಸಮಿತಿ ಮತ್ತು karnataka ರಾಜ್ಯ ರೈಲ್ವೆ ಅಭಿವೃದ್ಧಿ ಕಮಿಟಿಯ ಕುತುಬುದ್ದೀನ್ ಕಾಜಿ ಎಲ್ಲರೂ ಸೇರಿ ಬಂದು ಒಂದು ಒತ್ತಾಯ ಮಾಡಿದ್ದೈತಿ. ಅದ್ರ ಭಾಗವಾಗಿ ನಾನು ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ನಾನು ಕ್ರಮ ತಗೋತೀನಿ ಅನ್ನುವಂಥ ಮಾತನ್ನು ಜನರಲ್ ಮ್ಯಾನೇಜರ್ ಹೇಳಿದ್ದಾರೆ. ಅವರಿಗೆ ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಸಮಿತಿ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
Audio Jungle.